ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital Tv, ನಾನು ಭರತ್ ಕೊಠಾರೆ. ಕಲ್ಲಿದ್ದಲು ತುಂಬಿಕೊಂಡು ತೆರಳುತ್ತಿದ್ದ ಗೂಡ್ಸ್ ರೈಲು ಹಳಿತಪ್ಪಿ ಬಿದ್ದ ಘಟನೆ ಗೋವಾ ಬೆಳಗಾವಿ ಕಾರವಾರ ಗಡಿ ಭಾಗದಲ್ಲಿ ನಡೆದಿದೆ. ಗೂಡ್ಸ್ ಚಾಲನೆ ಮಾಡುತ್ತಿದ್ದ ಸಿಬ್ಬಂದಿಗಳು ಸದ್ಯ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಗೋವಾ ರಾಜ್ಯದ ಲೊಂಡಾ ವಾಸ್ಕೋ ರೈಲು ಮಾರ್ಗದ ದೂದ್ ಸಾಗರ್ನಿಂದ ಸೊನಾಲಿಯಂ ನಡುವಿನ ಸುರಂಗ ಸಂಖ್ಯೆ ಹದಿನೈದರ ಸಮೀಪ ತೋರಣಗಲ್ ಹೊಸಪೇಟೆಗೆ ವಾಸ್ಕೋದಿಂದ ಜಿಂದಾಲ್ ಕಂಪನಿಗೆ ಕಲ್ಲಿದ್ದಲು ಸಾಗಿಸುವ ಸರಕು ರೈಲು ದಬ್ಬೆಯಲ್ಲಿ ಹಳಿ ತಪ್ಪಿ ಅನಾಹುತ ಸಂಭವಿಸಿದೆ. ಸದ್ಯ ಈ ಮಾರ್ಗದಲ್ಲಿ ಎಲ್ಲಾ ರೈಲು ಸಂಚಾರ ಸ್ಥಗಿತಗೊಂಡಿದೆ. ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಗಂಟೆಯ ನಡುವೆ ವಾಸ್ಕೋದಿಂದ ಹೊಸಪೇಟೆ ಕಡೆಗೆ ಹೋಗುತ್ತಿದ್ದ ಸರಕು ರೈಲಿನ ಒಂದು ಕಾರ್ಗೋ ಕೋಚ್ ಬಿದ್ದಿದ್ದು, ಒಂದು ಬೋಗಿ ರೈಲ್ವೆ ಹಳಿಯಿಂದ ಜಾರಿ ಬಿದ್ದು ರೈಲು ಹಳಿ ಮುರಿದು ಬಿದ್ದಿದೆ. ಈ ಮಾರ್ಗದ ರೈಲು ಸಂಖ್ಯೆ ಒಂದು ಏಳು ಮೂರು ಸೊನ್ನೆ ಒಂಬತ್ತು ಯಶವಂತಪುರದಿಂದ ವಾಸ್ಕೋ ಹಾಗೂ ಒಂದು ಏಳು ಮೂರು ಒಂದು ಝೀರೋ ವಾಸ್ಕೋದಿಂದ ಯಶವಂತಪುರಕ್ಕೆ ಹೋಗುವ ಎರಡು ರೈಲುಗಳು ರದ್ದು ಮಾಡಲಾಗಿದೆ. ಇಂದು ಸಂಜೆ ತೆರಳುವ ಗೋವಾ ಎಕ್ಸ್ಪ್ರೆಸ್ ರೈಲನ್ನು ಬೇರೆ ಮಾರ್ಗದಲ್ಲಿ ತಿರುಗಿಸಲಾಗುವುದು ಎಂದು ರೈಲ್ವೆ ಇಲಾಖೆಯ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಸದ್ಯ ಹಳಿಯಿಂದ ಹೊರಹೋದ ಗೂಡ್ಸ್ ರೈಲನ್ನು ಮೇಲೆತ್ತುವ ಕಾರ್ಯ ಪ್ರಾರಂಭವಾಗಿದ್ದು, ಘಟನೆಯಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ.